ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಇಲ್ಲಿ? ಫೈನಲಿ ಕರ್ಣ ಅಂದ್ಕೊಂಡಿದ್ದೆ ಒಂದು, ಆಗ್ತಿರುವುದು ಇನ್ನೊಂದು. ಈ ಕಡೆ ಕರ್ಣ ಇಷ್ಟು ಕಷ್ಟಪಟ್ಟರು ಕೂಡ ಯಾರ ಮುಂದೆ ಕೂಡ ಇನ್ನೂ ಕೂಡ ಒಳ್ಳೆಯವನಾಗಲೇ ಇಲ್ಲ. ಕರ್ಣನ ಅಂದ್ಕೊಂಡಿದ್ದು ಕೂಡ ಆಗಲೇ ಇಲ್ಲ. ಕರ್ಣ ಅಂದ್ಕೊಂಡಿದ್ದಕ್ಕೆ ಸರಿಯಾಗಿ ವಿರುದ್ಧವಾಗಿ ನಿರ್ಧಾರ ತೊಗೊಂಡ್ಬಿಟ್ಟಿದ್ದಾಳೆ ಸಾಹಿತ್ಯ. ಹಾಗಾದರೆ ಆಗಿದ್ದು ಏನಪ್ಪ ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಿಷಿ ಕೆಟ್ಟವನು ಅಂತ ಯಾವಾಗ ಕರ್ಣಂಗೆ ಗೊತ್ತಾಗುತ್ತೋ ಈ ಕಡೆ ರಿಷಿಗೆ ಬುದ್ಧಿ ಕಲಿಸೋಕೆ ಮುಂದಾಗ್ತಾನೆ. ಆದರೆ ರಿಷಿ ಚಳ್ಳೆ ಹಣ್ಣನ್ನೇ ತಿನ್ನಿಸ್ಬಿಡ್ತಾನೆ ಕರ್ಣಂಗೆ. ಕರ್ಣ ಮೊದಲನೇ ಬಾರಿ ತಪ್ಪು ಮಾಡದೆ ಅವ್ರಿಗೆ ಶಿಕ್ಷೆ ಕೊಡದೆ ಬುದ್ಧಿ ಕಲಿಸೆ ಒಂದು ಅವಕಾಶನ ಕೊಟ್ಬಿಡ್ತಾನೆ. ಆದರೆ ಇಲ್ಲಿ ರಿಷಿ ಅದನ್ನು ಮಿಸ್ಯೂಸ್ ಮಾಡಿಕೊಂಡಿದ್ದೆ ತನ್ನ ಪ್ರೀತಿಯ ಹುಡುಗಿನ ಅಲ್ಲಿಂದ ಎಸ್ಕೇಪ್ ಮಾಡಿಸ್ತಾರೆ. ಬಟ್ ಇಲ್ಲಿ ಕರ್ಣ ಪ್ರಶ್ನೆ ಮಾಡಿದಾಗ ನಿನ್ನ ಕೈಯಿಂದ ಏನು ಮಾಡೋಕ್ಕಾಗುತ್ತೆ, ಇಂಥದ್ದೆಲ್ಲ ನನ್ನ ಲೈಫಲ್ಲಿ ಕಾಮನ್ ಅಂತ ಹೇಳ್ತಾರೆ. ಜೊತೆಗೆ ನೀನು ತುಂಬಾ ಒಳ್ಳೆಯವನು, ಆದರೆ ಎಲ್ಲರ ಕಣ್ಗೂ ನೀನು ವಿಲ್ಲನ್ ಆಗಿದೆಯಾ, ನಾನು ಹೀರೋ ಆಗಿದ್ದೇನೆ, ಅದಕ್ಕೆ ಹೇಳೋದು ಇಮೇಜ್ ಕೂಡ ಮುಖ್ಯ ಅಂತ. ಬಟ್ ಏನು ಮಾಡೋದು, ನೀನು ಇಮೇಜ್ನ ಡ್ಯಾಮೇಜ್ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಈ ಮದುವೆನ ನಿಲ್ಲಿಂದ ನಿಲ್ಲಿಸೋದು ಕಷ್ಟವಾಗುತ್ತೆ ಅಂತ ಕರ್ಣಗೆ ರಿಷಿ ಹೇಳ್ದಾಗೆ ಆಗುತ್ತೆ. ಇಲ್ಲಿ ಕರ್ಣ ಹೋಗಿ ಎಲ್ರಿಗೂ ಕೂಡ ರಿಷಿ ಒಳ್ಳೆಯವನಲ್ಲ, ಕೆಟ್ಟವನು, ಅವನ ಲೈಫಲ್ಲಿ ಆಲ್ರೆಡಿ ಒಂದು ಹುಡುಗಿ ಇದ್ದಾಳೆ, ಲವ್ ಮಾಡಿ ಆಕೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಅವನ ಮಗು ಆ ಹುಡುಗಿ ಹೊಟ್ಟೆಯಲ್ಲಿ ಬೆಳೀತದೆ, ಇಲ್ಲಿ ಸಾಹಿತ್ಯ ಅವ್ರಿಗೆ ಅನ್ಯಾಯ ಆಗ್ತದೆ ಅಂತ ತಿಳಿಸಿದ್ರು ಕೂಡ ಮನೆಯವರು ಯಾರೂ ಕೂಡ ನಂಬೋದಿಲ್ಲ. Because ಇದನ್ನು ಕೂಡ ಕುಕ್ಕರ್ ಅಪ್ ಸ್ಟೋರಿ ಅಂತ ಅನ್ಕೋತಿದ್ದಾರೆ. Because ಇಲ್ಲಿ ಸಾಹಿತ್ಯ ಮದುವೆ ನಿಲ್ಸೋಕೆ ಮತ್ತೊಂದು ಆಟ ರೆಡಿ ಮಾಡ್ಕೊಂಡಿದ್ದಾನೆ ಅಂತ ಕರ್ಣ ರೆಡಿ ಮಾಡ್ಕೊಂಡಿದ್ದಾನೆ ಅಂತ ಮನೆಯವರು ಅನ್ಕೊಂಡ್ರೆ, ಈ ಕಡೆ ಸಾಹಿತ್ಯ ಅಂತೂ ಇವನು ಮದುವೆ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದಾನೆ. Because ನೆನ್ನೆ ತಾನೇ ಹೇಳಿದ, ನಾನು ಮದುವೆ ಆದರೆ ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋಕೆ ಬಿಡೋದಿಲ್ಲ ಅಂತ, ಅದಕ್ಕೋಸ್ಕರನೇ ಈ ರೀತಿ ಡ್ರಾಮಾ ಮಾಡ್ತಿದ್ದಾನೆ ಅಂತ ಅನ್ಕೋತಾನೆ. ಬಟ್ ಪಾಪ ಆ ರೀತಿ ವಿಲ್ಲನ್ ಆಗಬೇಕು ಅಂತ ಅನ್ಕೊಂಡಿದ್ದೆ ಇಲ್ಲಿ ಸಾಹಿತ್ಯ ಮದುವೆ ಆಗೋಕೆ ಒಪ್ತಿಲ್ಲ. ಒಂದು ಪಕ್ಷ ನಾನು ಈ ರೀತಿ ಹೇಳಿದ್ರೆ ಆ ರೀತಿಯಾಗಿ ಇಲ್ಲಿ ಸಾಹಿತ್ಯ ಮದುವೆಗೆ ಒಪ್ಕೋದು ಅನ್ನೋ ಉದ್ದೇಶದಿಂದ ಆ ರೀತಿ ಹೇಳ್ತಾರೆ. ಬಟ್ ಈಗ ಅದೇ ಮತ್ತಾಗಿದೆ, ಹಾಗಾಗಿ ಯಾರು ಕೂಡ ಕರ್ಣನ ಮಾತನ್ನ ನಂಬ್ತಾ ಇಲ್ಲ. ನಂತರ ಈ ಕಡೆ ಅವನ ದಬ್ಬಿದ್ರು ಕೂಡ ಇಲ್ಲಿ ಸಾಹಿತ್ಯ ಬದುಕನ್ನ ಜವಾಬ್ದಾರಿ ತಗೊಂಡಿರ್ತಕ್ಕಂಥ ಕರ್ಣ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿರುವುದರಿಂದಾಗಿ ಈ ಕಡೆ ಯಾರು ಎಷ್ಟೇ ಅವಮಾನ ಮಾಡಿದ್ರು ಕೂಡ ಅದನ್ನು ಲೆಕ್ಕಿಸದೆ ಈ ಕಡೆ ತನ್ನವ್ರನ್ನೆಲ್ಲ ಸೇರಿಸ್ಕೊಂಡು ಬಣ್ಣದ ಹೋಕುಳಿ ಆಡೋದ್ರ ಜೊತೆಗೆ ಮಂಟಪದಲ್ಲಿ ಬಂದು ಹಾವಳಿನ ಮಾಡಿ ಅಲ್ಲಿ ಯಾರಿಗೂ ಗೊತ್ತಾಗ್ದಾಗೆ ರಿಷಿನ ಕಿಡ್ನಾಪ್ ಮಾಡೇ ಬಿಡ್ತಾರೆ. ರಿಷಿ ಏನು ಕಿಡ್ನಾಪ್ ಮಾಡಿದ್ರೆ ಅಯ್ಯೋ ಅಪ್ಪ ಅಂತ ಹೆದರೋದಿಲ್ಲ, ಬೆದರೋದಿಲ್ಲ, ಫುಲ್ ಜಬರ್ದಸ್ತ್ ಆಗಿ ಹೀರೋಯಿಸಮ್ನ ತೋರಿಸ್ತಾರೆ. ಬಟ್ ಇಲ್ಲಿ ಮಂಟಪದಲ್ಲಿ ರಿಷಿ ಇಲ್ಲದೆ ಇದ್ದಾಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಜೊತೆಗೆ ಅದು ಕರ್ಣನೇ ಮಾಡಿರೋದು ಅಂತ ಕೂಡ ಗೊತ್ತಾಗುತ್ತೆ. ಮತ್ತೊಮ್ಮೆ ಜನಗಳೆಲ್ಲ ಮಾತಾಡ್ಕೋತಾರೆ. ಜೊತೆಗೆ ಪದೇ ಪದೇ ಹುಡುಗ ಮದುವೆ ನಿಲ್ಲಿಸ್ತಾನೆ ಅಂದರೆ ಖಂಡಿತ ಹುಡುಗ ಮತ್ತು ಹುಡುಗಿಗೆ ಏನೋ ಇದೆ ರಿಲೇಷನ್ಶಿಪ್ ಅಂತಾನೆ ಅನ್ಕೋತಿದ್ದಾರೆ. ಬಟ್ ಪಾಪ ಯಾವುದೇ ರೀತಿ ರಿಲೇಷನ್ಶಿಪ್ ಇಲ್ಲದೆ ಈ ವಿನಾಕಾರಣ ಸಮಾಜದ ಒಂದು ಈ ಒಂದು ಕೀಚಕತನದ ಮಾತುಗಳಿಗೆ ಬಲಿಯಾಗಬೇಕಾಗಿದೆ ಇಲ್ಲಿ.
ಸಾಹಿತ್ಯ. ಬಟ್ ಏನು ಮಾಡೋದು, ಮತ್ತೆ ಮದುವೆ ನಿಲ್ಲತ್ತೆ. ಈ ಕಡೆ ಅಮ್ಮ ಸಂಗೀತ ಅಂತೂ, ರಿಷಿ ಅಮ್ಮ ಸಂಗೀತ ಅಂತೂ ತನ್ನ ಮಗ ಈ ರೀತಿ ಆಗೋದಕ್ಕೆ ಈಕೆನೇ ಕಾರಣ. ಮದುವೆ ಮಾತುಕತೆ ಶುರುವಾಗಿಂದಾಗಿಂದ ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲ, ನನ್ನ ಮಗ ತುಂಬಾ ಇನ್ನೋಸೆಂಟ್ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ಆಕೆ ಮನ್ಸಿಗೂ ತುಂಬಾ ನೋವಾಗಿದೆ ಅಂತ ದಯಾನಂದ್ ಅಂಕಲ್ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ. ಜೊತೆಗೆ ಪೊಲೀಸ್ ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ ತಮ್ಮ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿಕೊಂಡು ತಮ್ಮ ಮಗನ ಹುಡುಕ್ಸೋದಕ್ಕೆ. ಆದರೆ ಅಲ್ಲಿ ರಿಷಿ ಮಾತ್ರ ಇಂಥದ್ದು ಏನು ನನ್ನ ಜೀವನದಲ್ಲಿ ಕಾಮನ್, ಏನು ಮಾಡ್ತೀಯ, ಹೊಡಿತೀಯ ಬಡಿತೀಯ, ಬಟ್ ಏನೇ ಇದ್ರೂ ಕೂಡ ಸಾಹಿತ್ಯನ ನನ್ ಬಿಟ್ಟು ಬೇರೆ ಯಾರೂ ಕೂಡ ಮದುವೆ ಆಗೋದಕ್ಕೆ ಸಾಧ್ಯವಿಲ್ಲ. Because ಒಂದಲ್ಲ ಎರಡು ಬಾರಿ ಮದುವೆ ನಿಂತಿದೆ, ನಾನೇ ಮದುವೆ ಆಗಬೇಕು, ಇವತ್ತೆಲ್ಲ ನಾಳೆ ಮದುವೆ ಆಗ್ತೀನಿ, ಇದೇ ಮುಹೂರ್ತ ಆಗಬೇಕಾ, ಬೇರೆ ಮುಹೂರ್ತದಲ್ಲಿ ಮದುವೆ ಆಗ್ತೀನಿ. ಆದರೂ ಕೂಡ ನೀನು ತುಂಬಾ ಗ್ರೇಟ್, ಮತ್ತೊಬ್ರಿಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ಯಾ. ಆದರೆ ನೀನು ನನಗೆ ಇವತ್ತು ಹಾವಳಿ ಕೊಟ್ಟರೆ ನಾಳೆ ಮದುವೆ ಆದಮೇಲೆ ಪ್ರತಿಯೊಂದಕ್ಕೂ ಅವಳು ಪ್ರತಿಫಲ ಅನುಭವಿಸ್ತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ರೀತಿ ಲವ್ ಮಾಡೋದು ನನ್ನ ಲೈಫಲ್ಲಿ ತುಂಬಾ ನಡೆಯುತ್ತೆ, ಫ್ಯೂಚರಲ್ಲಿ ತುಂಬ ಜನ ಹೆಣ್ಮಕ್ಳು ನನ್ನ ಜೀವನದಲ್ಲಿ ಬರ್ತಾರೆ. ಸಾಹಿತ್ಯ ಅಂತ ಬ್ಯೂಟಿನ ಮದುವೆ ಆಗದೆ ಇರೋಕ್ಕಾಗತ್ತಾ? ಅವಳ ಸಂಜುನ ನಾನು ಲವ್ ಮಾಡಿದೆ, ಪ್ರೀತಿ ಮಾಡಿದಕ್ಕೆ ತಾನೇ ಇವತ್ತು ಮಗು ಬೆಳೀತಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ನೀನು ಆಟಕ್ಕೆಲ್ಲ ನಾನು ಬಗ್ಗೋದಿಲ್ಲ, ಹೆದರೋದಿಲ್ಲ, ನನ್ನ ಕಣ್ಗಳಲ್ಲಿ ನೋಡು ಭಯ ಕಾಣಿಸ್ತಿದ್ಯಾ, ನನ್ನ ಮನೆಯವ್ರು ಯಾರಿಗೂ ಕೂಡ ನಾನು ಹೀಗೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕರ್ಣ ಅಂತೂ ರಿಷಿನ ಕರ್ಕೊಂಡು ಹೋಗ್ತಾರೆ, ಶಾಪಿಂಗ್ ಮಾಡಿಸ್ತಾರೆ, ರೋಪ್ ತಗೋತಾರೆ, ನಂತರ ಸ್ಲೇಟ್ ತಗೋತಾರೆ. ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾಗೆ ಕೊಬ್ಬು ಬರ್ಸೋದಕ್ಕೆ ಎಣ್ಣೆನ ಕೂಡ ಕುಡಿಸ್ತಾರೆ. ಓ ನಂತರ ಫಿಲಿಮ್ ಶಾಪಿಂಗ ಮೂವಿಗ ಅಂತ ಹೇಳಿ ಹೇಳ್ತಿದ್ರೆ ಡಿಕ್ಕಿ ಒಳಗಡೆ ಹಾಕ್ತಾರೆ ರಿಷಿನ. ಬಟ್ಟೆನ ಶರ್ಟ್ನ ತೆಗೆದು ಗಂಟನ್ನ ಹಾಕಿ ಡಿಕ್ಕಿ ಒಳಗಡೆ ಬಿಸಾಕ್ತಾರೆ. ಇಷ್ಟೊತ್ತು ಭಯ ಇಲ್ಲದೆ ಇರೋ ರಿಷಿಗೆ ಈಗ ಭಯ ಶುರುವಾಗುತ್ತೆ, ಏನಪ್ಪ ಇದು ಅಂತ. ಆದರೆ ಆ ಕಡೆ ಸಾಹಿತ್ಯ ಮನೆಗೆ ಬರ್ತಾಳೆ. ಮನೆಗೆ ಬಂದಿದ್ದೆ ಇನ್ನು ಮುಂದೆ ನಾನು ಮದುವೆ ಆಗೋದಿಲ್ಲ, ಅಪ್ಪನ ಸ್ಥಾನದಲ್ಲಿ ನಿಂತು ಇಡೀ ಮನೆ ಜವಾಬ್ದಾರಿನ ನೋಡ್ಕೋತೀನಿ ಅಂತ ಹೇಳಿ ಅಪ್ಪನ ಹತ್ರಕ್ಕೆ ಹೋಗ್ತಾಳೆ. ಅಪ್ಪ ಇನ್ನು ಮುಂದೆ ನಾನು ಮದುವೆ ಆಗೋದಿಲ್ಲ ಅಪ್ಪ, ನಿಮಗೋಸ್ಕರ ನಾನು ಮದುವೆ ಆಗೋಕೆ ಒಪ್ಕೊಂಡೆ, ಆದರೆ ಕರ್ಣ ಮದುವೆನ ಪದೇ ಪದೇ ನಿಲ್ಲಿಸ್ತಿದ್ದಾನೆ, ನಾನು ಮದುವೆ ಆಗಬಾರ್ದು ಅಂತ ಅಂದ್ಕೊಂಡಿದ್ದಾನೆ, ನನ್ನಿಂದ ಇನ್ನು ಮುಂದೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಚಿಕ್ಕಮ್ಮ ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ರು, ಆದರೆ ಇವತ್ತು ಅವರು ಅಷ್ಟು ಬದಲಾಗಿರೋದಕ್ಕೆ ಕಾರಣನೇ ಈ ಮದುವೆ ಅಲ್ವಾ, ನೀವಿಲ್ಲಿ ಸ್ಥಿತಿಲಿ ಮಲ್ಕೊಂಡಿರೋದಕ್ಕೆ ಕಾರಣನೇ ಮದುವೆ ಅಲ್ವಾ ಅಂತ ಹೇಳಿ ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡ್ತಾಳೆ. ರಾಗ ಟೀಚರ್ ಹೇಳಿದ್ರು ಕೂಡ ಅವಳ ಡೆಸಿಷನ್ ಚೇಂಜ್ ಆಗೋದಿಲ್ಲ. ನಂತರ ಈ ಕಡೆ ಚಿಕ್ಕಪ್ಪ ಅಂತೂ ತನ್ನ ಮಗಳು ಜೀವನ ಆ ರೀತಿ ಆಯಿತು, ಜನಗಳೆಲ್ಲ ಆ ರೀತಿ ಮಾತಾಡ್ತಿದ್ದಾರೆ, ಅದಕ್ಕೆಲ್ಲ ಕಾರಣ ಕರ್ಣ ಅಲ್ವಾ, ಅವನಂತೂ ಬಿಡೋದಿಲ್ಲ ಅಂತ ಹೇಳಿ ಮಚ್ಚು ತೊಗೊಂಡು ಅವ್ರ ಮನೆಗೆ ಹೋದರೆ ಈ ಕಡೆ ನಾನು ಪೆಟ್ರೋಲ್ ಹಾಕೊಂಡು ಸುತ್ತೋಗ್ಬಿಡ್ತೀನಿ, ನನ್ನ ಗಂಡ ಇಲ್ಲ ಅಂದರೆ ಇನ್ನೇನು ಗತಿ ಅಂತ ಹೇಳ್ತಿದ್ರೆ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಪ್ಯಾನಿಕ್ ಆದಂಥ ಸಾಹಿತ್ಯ ತಕ್ಷಣ ಮನೆಗೆ ಬರ್ತಾಳೆ. ನಿನ್ನ ಮದುವೆ ಆದ ಮಾತುಕತೆ ಶುರುವಾಗಿದ್ದಾಗಿಂದ ಇದೇ ಆಗೋಯ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದಕ್ಕೆಲ್ಲ ನೀನೇ ಕಾರಣ, ನನಗೂ ನನ್ನ ಮಗಳಿದ್ದಾಳೆ, ಅವಳ ಮದುವೆ ಕೂಡ ಆಗಬೇಕು, ನಿನ್ನಿಂದಾಗಿ ಅವಳ ಮದುವೆಗೆ ಏನಾದರೂ ತೊಂದರೆ ಆದರೆ ನನ್ನ ಗಂಡ ವಾಪಸ್ ಬರಲಿಲ್ಲ ಅಂದರೆ ಏನು ಮಾಡೋದು ಅಂತಿದ್ದಾಗಿ ನೀವೇನು ಯೋಚನೆ ಮಾಡಬೇಡಿ, ನಾನು ಕರ್ಕೊಂಡು ಬರ್ತೀನಿ ಅಂತ ಸಾಹಿತ್ಯ ಹೊರಡ್ತಾಳೆ. ನಂತರ ಆ ಕಡೆ ರಿಷಿಗೆ ಸಖತ್ತಾಗಿ ಬುದ್ಧಿ ಕಲಿಸ್ತಾರೆ. ಸ್ಲೇಟಲ್ಲಿ ಬರೆದು ಜನಗಳೆಲ್ಲ ಅವನ್ನ ಹುಗ್ದು ಹೊಡೆದು ಮಾಡ್ತಾರೆ. ಇದರಿಂದ ರಿಷಿ ಸಾಕಾಗೋಗ್ತಾನೆ, ನನ್ನ ಸಾಯಿಸ್ಬಿಡ್ತಾರೆ, ನಾನು ಇನ್ನು ಮುಂದೆ ಇಂಥ ತಪ್ಪು ಮಾಡೋದಿಲ್ಲ ಅಂತ ಹೇಳ್ತಾರೆ. ಕರಿಮಣಿ ಹೆಣ್ಮಕ್ಳ ಬಗ್ಗೆ ಮರ್ಯಾದೆ ಗೌರವ ಕೊಡಬೇಕು ಅಂತ ಹೇಳಿ ಅದರ ಪಾಠ ಮಾಡಿ ಮನೆ ಕರ್ಕೊಂಡು ಬಂದು ಬಿಟ್ಟು ನಿಮ್ಮ ಮಗನಿಗೆ ಬುದ್ಧಿ ಹೇಳಿ, ಯಾವತ್ತೂ ಕೂಡ ಸಾಹಿತ್ಯ ವಿಷಯಕ್ಕೆ ಹೋಗಬಾರ್ದು, ನಿಮ್ಮ ಮಗನಿಗೆ ಹೆಣ್ಮಕ್ಳ ಬಗ್ಗೆ ಗೌರವ ಮರ್ಯಾದೆ ಇಲ್ಲ, ಅವ್ನು ಏನು ಮಾಡಿದ ಅನ್ನೋ ದೊಡ್ಡತನ ಅವನ್ನೇ ಕೇಳಿ ಅಂತ ಹೇಳ್ತಾರೆ. ಬಟ್ ಅಪ್ಪ ಅಮ್ಮಂಗಂತೂ ರಿಷಿ ಮೇಲೇ ನಂಬಿಕೆ, ಬಟ್ ಕರ್ಣನ ಅವರು ಕೂಡ ನಂಬ್ತಾನೆ ಇಲ್ಲ. ನಂತರ ಚಿಕ್ಕಪ್ಪ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಹಾವಳಿ ಎಬ್ಬಿಸ್ತಿದ್ದಾರೆ. ಕರ್ಣ ಎಲ್ಲಿ ಅಂತ ಹೇಳಿ ಮಚ್ಚಿಟ್ಕೊಂಡು ಸಾಯಿಸೋದಕ್ಕೆ ಮುಂದಾಗ್ತಿದ್ರೆ ಮನೆಯವ್ರಿಗೆಲ್ಲ ಮತ್ತೆ ಸಾಹಿತ್ಯ ಮದುವೆ ನಿಲ್ಲಿಸಿದಾನೆ ಅಂತ ಗೊತ್ತಾಗುತ್ತೆ ಕರ್ಣ. ಬಟ್ ಯಾಕೆ ಏನು ಅನ್ನೋದನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು. ಇದೆಲ್ಲ ಕಟ್ಕೊಂಡು ಅವನೇನು ಆಗ್ಬೇಕು, ಸಾಕ್ದವನ ಸಲ್ಲದವನ, ಏನು ಮಾಡಿದಾನೆ ಅವನು, ನಮ್ಮ ಮಗಳು ಹೊಸ ಬರಿನ ನಾವು ನೋಡ್ಕೋತೀವಿ ಅಂತ ಹೇಳ್ತಿದ್ದಾರೆ ಚಿಕ್ಕಪ್ಪ. ನಂತರ ಈ ಕಡೆ ಮಗ ಕರೆದ್ರು ಕೂಡ ಹೋಗ್ತಿಲ್ಲ. ಅಷ್ಟರಲ್ಲಿ ಕರ್ಣ ಬರ್ತಾನೆ. ಕರ್ಣ ಬರ್ತಿದ್ದಾಗೆ ಈ ಕಡೆ ನನ್ನ ಮಗನ ಕೊಚ್ಚಾಕ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಅಮ್ಮ ಮಧ್ಯಕ್ಕೆ ಬರ್ತಾರೆ. ಅಮ್ಮ ಮಧ್ಯಕ್ಕೆ ಬರ್ತಿದ್ರೆ ಈಗ ಮಧ್ಯಕ್ಕೆ ಬರ್ತಿದ್ರಲ್ಲ, ಇದನ್ನೆಲ್ಲ ಮಾಡೋದು ಬಿಟ್ಟು ಮಗ ತಪ್ಪು ಮಾಡಿದಾಗ ನನ್ನ ಮಗ ಹಾಗೆ ಹೀಗೆ ಒಳ್ಳೆಯವನು ಅಂತ ಮಾತಾಡೋ ಬದಲು ಆಗಲೇ ಬುದ್ಧಿ ಕಳ್ಸಿದ್ರೆ ಇಷ್ಟೆಲ್ಲ ಬೇಕಿತ್ತ ಅಂತ ಹೇಳ್ತಿದ್ರೆ, ನಿಮ್ಗೆ ಏನೇನು ನಷ್ಟ ಆಗಿದ್ರು ಅದನ್ನು ನಾವು ಭರಿಸ್ತೀವಿ ಅಂತ ಹೇಳ್ತಿದ್ರೆ, ಓ ನಷ್ಟ ತುಂಬಿಕೊಡ್ತೀರಾ ನೀವು ಅಂತ ಕೇಳ್ತಿದ್ದಾರೆ. ನಮ್ಮ ಅಣ್ಣ ತಲೆ ತಗ್ಗಿಸ್ದೆ ಯಾವತ್ತೂ ಇರ್ತಿರ್ಲಿಲ್ಲ. ಆದರೆ ಎಲ್ಲ ಜನಗಳು ನಮ್ಮ ಅಣ್ಣನ ನೋಡಿ ಮೇಷ್ಟ್ರು ಮನೆ ಅಂತ ಬೆದ್ರಿ ಹೆದರುತ್ತಿದ್ರು. ಆದರೆ ಇವತ್ತು ಒಬ್ಬೊಬ್ಬರು ತಲೆಗೆ ಒಂದ್ ಒಂದು ಮಾತಾಡೋಗಾಗಿದೆ. ನಾವೆಲ್ಲ ತಲೆ ತಗ್ಸೋ ಪರಿಸ್ಥಿತಿ ಬಂದಿದೆ. ನನ್ನ ಮಗಳು ಜೀವನ ಹಾಳಾಗಿದೆ, ಅದನ್ನು ಸರಿ ಮಾಡ್ಕೊಡೋಕ್ಕಾಗತ್ತೆ ನಿಮ್ಮ ಹತ್ರ? ಇವನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಕತ್ತರಿಸೋಕೆ ಹೋಗ್ತಿದ್ರೆ ಈ ಕಡೆ ಅಮ್ಮ ದಯವಿಟ್ಟು ಏನೇ ಮಾಡೋದಿದ್ರು ನನಗೆ ಮಾಡಿ, ನನ್ನ ಮಗಂಗೇನೂ ಆಗಬಾರ್ದು ಅಂದರೆ ಹಾಗಿದ್ದಿದ್ರೆ ಇಷ್ಟೊತ್ತು ನಿಮ್ಮನ್ನ ಕಾಯ್ಕೊಂಡು ಕೂರ್ತಿರ್ತಿದ್ನ, ಅವನ್ನ ನಿಮ್ಮನ್ನೇ ಆಲ್ರೆಡಿ ಮುಗಿಸಿರ್ತಿದ್ದೆ, ಹೋಗಮ್ಮ ಆ ಕಡೆ ಅಂತ ತಳ್ಳಿಬಿಡ್ತಾರೆ. ಇದರಿಂದಾಗಿ ಕರ್ಣ ಕೋಪ ಬಂದಿದ್ದೆ. ಈ ಕಡೆ ಇಬ್ಬರ ನಡುವೆ ಜುಟಾಪಟಿ ಫೈಟಿಂಗ್ ಶುರುವಾಗುತ್ತೆ. ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆಯೋದಕ್ಕೆ ಮುಂದಾಗ್ತಿದ್ರೆ ಈ ಕಡೆ ಕರ್ಣ ಅಷ್ಟರಲ್ಲಿ ಸಾಹಿತ್ಯ ಬಂದಿದ್ದೆ ಕಿರಿಚ್ತಾಳೆ. ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಏನು ನಿಮಗೆ ಮದುವೆ ಆಗಬಾರ್ದು ಅಂತ ತಾನೇ, ಅದಕ್ಕೋಸ್ಕರನೇ ತಾನೇ ಅವತ್ತು ನಮ್ಮಮ್ಮನ ಸಮಾಧಿ ಹತ್ರ ಕರ್ಕೊಂಡು ಹೋಗಿ ಪ್ರಮಾಣ ಮಾಡು ಅಂತ ಹೇಳಿದ್ದು. ಇವತ್ತು ಹೇಳ್ತಿದ್ದೇನೆ, ದಯವಿಟ್ಟು ನಮ್ಮ ಸುದ್ದಿಗೆ ಬರಬೇಡಿ, ಹಿಂದೆಂದೂ ಕೂಡ ನಾನು ಮದುವೆ ಆಗೋದಿಲ್ಲ ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಕರ್ಣಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬನ್ನಿ ಚಿಕ್ಕಪ್ಪ ಅಂತ ಹೇಳಿ ತಮ್ಮ ಮತ್ತು ಚಿಕ್ಕಪ್ಪನ ಕರ್ಕೊಂಡು ಅಲ್ಲಿಂದ ಹೋಗ್ತಿದ್ರೆ ಈ ಕಡೆ ನಾನು ಮಾಡಿದ ಏನೂ ಕೂಡ ವರ್ಕೌಟ್ ಆಗಲೇ ಇಲ್ವಲ್ಲ. ಆದರೆ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದೇನೆ, ಅದನ್ನು ಈಡೇರಿಸಲೇಬೇಕು. ಅವ್ರನ್ನ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತಾನೆ ಅಂದ್ಕೊಂಡಿದ್ದಾನೆ ಈಗಲೂ ಕರ್ಣ. ಈಗಲೂ ಕೂಡ ರಿಷಿಯವನು ಎಂಥವನು ಅನ್ನೋ ಸತ್ಯ ಗೊತ್ತಿಲ್ಲದೆ ಕರ್ಣನ ಬಗ್ಗೆನೇ ಈ ಕಡೆ ತಪ್ಪು ತಿಳ್ಕೊಂಡಿದ್ದಾರೆ ಸಾಹಿತ್ಯ ಮನೆಯವರು. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಯಾವ ರೀತಿಯ ಒಂದು ಟ್ವಿಸ್ಟ್ ಟರ್ನ್ ಕಾದಿದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ.